SSLC board exam ಅಲ್ಲಿ ಕೇಳುವಂತ 1 marks guarantee questions, no doubt ಎಲ್ಲಾ ಪೇಪರಲ್ಲೂ ಇದು ಕ್ವಶನ್ ಬಂದೇ ಬರುತ್ತೆ. ಅದು ಯಾವ್ದಂದ್ರೆ question tags. ಇವತ್ತಿನ ಕ್ಲಾಸಲ್ಲಿ ವೇರಿಯಸ್ ಎಕ್ಸಾಂಪಲ್ಸ್ ಅನ್ನ ನೋಡಿ ಹೇಗೆ question tag ಐಡೆಂಟಿಫಿಕೇಶನ್ ಮಾಡೋದು ಅಂತ ನೋಡೋಣ. ಹಾಗಾಗಿ ಸ್ಕಿಪ್ ಮಾಡದೆ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. Hello everyone, welcome back to my channel Bright Learning. ಇವತ್ತಿನ ಕ್ಲಾಸಲ್ಲಿ ನಾವು question tags ಅನ್ನ ನಾನು ಆಲ್ರೆಡಿ ಮಾಡಿದ್ದೀನಿ, ವಿಡಿಯೋ ಹಾಕಿದ್ದೀನಿ. ಇವತ್ತಿನ ತರಗತಿಯಲ್ಲಿ ಎಕ್ಸಾಮಿಗೆ ರಿವೈಸ್ ಆಗೋ ಪರ್ಪಸ್ಗೆ ನಾನು ಏನ್ ಮಾಡಿದ್ದೀನಿ, ಒಂದಿಷ್ಟು ಎಕ್ಸಾಂಪಲ್ಸ್ ನ ತಗೊಂಡು ನಿಮಗೆ ನಿಮ್ಮ ಹತ್ರ ಬಂದಿದ್ದೀನಿ. ಹಾಗಾದ್ರೆ ನೋಡೋಣ, ಇವತ್ತಿನ ಎಕ್ಸಾಂಪಲ್ಸ್ ಅನ್ನ ನೋಡಿ ನೀವೆಷ್ಟು ಪ್ರಿಪೇರ್ ಇದ್ದೀರಾ question tag ಅನ್ನ ಐಡೆಂಟಿಫಿಕೇಶನ್ ಮಾಡೋಕ್ಕೆ ಅಂತ ನಾವು ನೋಡೋಣ. ಹಾಗಾದ್ರೆ ಫಸ್ಟ್ ಸೆಂಟೆನ್ಸ್ ಏನಿದೆ, she is wise girl ಅಂತ ಇದೆ. ಯಾವ್ದು ಬರುತ್ತೆ question tag? Isn't it, wasn't it, was he, is he ಅಂತ ನಾನು ಸಪೋಸ್ ನಾಲ್ಕು ಆಪ್ಷನ್ ಕೊಟ್ರಪ್ಪ ನಿಮಗೆ ಹೇಗೆ ಐಡೆಂಟಿಫಿಕೇಶನ್ ಮಾಡ್ತೀರಾ? ಇಲ್ಲಿ ನೋಡಿ, she is wise girl. ಈಗ ನೋಡಿ, ನಾನು ಎಕ್ಸಾಂಪಲ್ ಹಾಕ್ತೀನಿ. Wasn't she, isn't she, is she. Okay, ಮೂರ್ ಎಕ್ಸಾಂಪಲ್ಸ್ ಅನ್ನ ಕೊಟ್ಟಿದ್ದೀನಿ. ಸಪೋಸ್ ನಿಮಗೆ ಎಕ್ಸಾಮ್ ಅಲ್ಲಿ ಈ ಮೂರ್ ಆಪ್ಷನ್ ಬಂತು, ವಾಸಂಟ್ she ಒಂದು, ಇಸಂಟ್ she ಎರಡು, is she, ಮೂರ್ ಎಕ್ಸಾಂಪಲ್ಸ್ ಬಂತು. ನಿಮಗೆ question tags ಬರ್ತಾ ಇಲ್ಲ, ಮರ್ತು ಹೋಗಿದೆ ಅಂದ್ರೆ ಇಲ್ಲಿ ಒಂದು ಟ್ರಿಕ್ ಅನ್ನ ನೀವು ಯೂಸ್ ಮಾಡಬೇಕು. ಯಾವ ಟ್ರಿಕ್ ಅಂದ್ರೆ, she is wise girl ಅಂತ ನಾನು ಬರ್ದಿದ್ದೀನಿ. ಫಸ್ಟ್ ಆಫ್ ಆಲ್ ವರ್ಬ್ ಅನ್ನ ನೋಡ್ಕೋಬೇಕು ನೀವು. ವರ್ಬ್ ಯಾವ ಪ್ರೆಸೆಂಟ್ ಯಾವ್ದಿದೆ? ಈಸ್ ಅನ್ನೋ ವರ್ಬ್ ಇದೆ, ಒಂದು ಹೆಲ್ಪಿಂಗ್ ವರ್ಬ್ ಇದೆ. ಆ ಹೆಲ್ಪಿಂಗ್ ವರ್ಬ್ ಏನಿದೆ? ಈಸ್ ಇದೆ. ಅಲ್ಲಿಗೆ ಒಂದು ಕಾನ್ಸೆಪ್ಟ್ ಕ್ಲಿಯರ್ ಮಾಡ್ಕೊಳ್ಳಿ. ಇಲ್ಲಿ ಈಸ್ ಇರೋದ್ರಿಂದ ವಾಸ್ ಬಂದಿದೆ, ಇದು ಆಪ್ಷನ್ ಅಲ್ಲ. ಇಲ್ಲೂ ಈಸ್ ಇದೆ, ಇಲ್ಲೂ ಈಸ್ ಇದೆ. ಹಾಗಾದ್ರೆ ಈಗ ಯಾವ್ದಪ್ಪ ಅಂತ ನಿಮಗೆ ಕನ್ಫ್ಯೂಸ್ ಆಗ್ತಿದೆ ಅಂದ್ರೆ ಇಲ್ಲಿ ನೋಡ್ಕೋಬೇಕು, she is wise girl ಅಂದ್ರೆ ನಾವು ಸೆಂಟೆನ್ಸ್ ನ ಪಾಸಿಟಿವ್ ಫಾರ್ಮ್ ಅಲ್ಲಿ ಹೇಳ್ತಾ ಇದೀವಿ, she is a wise girl ಅಲ್ವಾ? ಈಗ ನೀವ್ ಏನ್ ಮಾಡ್ಬೇಕು, ನೆಗೆಟಿವ್ ಮಾಡ್ಬೇಕು. ಹಾಗಾಗಿ ಇಸಂಟ್ ಬರುತ್ತೆ, is plus ಏನ್ ಬರುತ್ತೆ, ನಾಟ್ ಬರುತ್ತೆ, ಇಸಂಟ್ ಬರುತ್ತೆ. ಇದನ್ನ ತುಂಬಾ ಕ್ಲಿಯರ್ ಆಗಿ ಆಲ್ರೆಡಿ ಒಂದು ವಿಡಿಯೋ ಮಾಡಿದೀನಿ, ಅದನ್ನ ಲಿಂಕ್ ಹಾಕ್ತೀನಿ ನೋಡ್ಕೊಳ್ಳಿ. She is wise girl positive ಇದ್ದಾಗ ನಾವೇನ್ ಮಾಡ್ಬೇಕು, ನೆಗೆಟಿವ್ ಮಾಡ್ಬೇಕು, ಇಸಂಟ್. ಹಾಗಾದ್ರೆ ನೋಡೋಣ ಆಪ್ಷನ್ ಈಗ, is she positive, positive ಬರಲ್ಲ, ಮ್ಯಾಥ್ಸ್ ಫಾರ್ಮುಲಾ ಇದ್ದಂಗೆ. Is not ಅಂದ್ರೆ ಪಾಸಿಟಿವ್ ಮತ್ತೆ ಪಾಸಿಟಿವ್ ಬರಲ್ಲ, ಪಾಸಿಟಿವ್ ನೆಗೆಟಿವ್ ಬರಬೇಕು, ಮೈನಸ್ ಪ್ಲಸ್ ಬರಬೇಕು ಆ ತರ. ಹಾಗಾಗಿ ಇಲ್ಲಿ ಪಾಸಿಟಿವ್ ಪಾಸಿಟಿವ್ ಅಂತೂ ಇದನ್ನು ಬರಲ್ಲ, ಪಾಸಿಟಿವ್ ನೆಗೆಟಿವ್ ಅಂದ್ರೆ not, short form N first of ಹಾಕಿದ್ದೀನಿ. ಹಾಗಾದ್ರೆ ಇದೇ ಸರಿ ಆನ್ಸರ್. ಈ ತರ ನೀವು ಎಕ್ಸಾಮ್ ಅಲ್ಲಿ ಏನ್ ಮಾಡ್ಬೇಕು, ಸ್ವಲ್ಪ ತಲೆ ಓಡಿಸ್ಬೇಕು. ಯಾವ್ದು ಆಪ್ಷನ್ ಇಲ್ಲ ಅದನ್ನ ರಾಂಗ್ ಹಾಕ್ಬೇಕು, ರೈಟ್ ಇರೋದು ಅವಾಗ ನಿಮಗೆ ಆಟೋಮೆಟಿಕ್ ಆಗಿ ಆನ್ಸರ್ ಸಿಗುತ್ತೆ. Second example, we are not bad. Already not bad, we are not bad, we are bad ಅಂತ ಕೊಟ್ಟಿಲ್ಲ, we are not bad ಅಂತ ಆಲ್ರೆಡಿ ಕೊಟ್ಟಿದ್ದಾರೆ. ಹಾಗಾದ್ರೆ ಆರ್ ವಿ, ಇಲ್ಲಿ ನೋಡಿ, ಹೆಲ್ಪಿಂಗ್ ವರ್ಬ್ ನೋಡ್ಕೋಬೇಕು. ಏನಿದೆ ಹೆಲ್ಪಿಂಗ್ ವರ್ಬ್? ಆರ್ ಇದೆ. ಆರ್ ಅನ್ನ ಹೇಗಿದೆಯೋ ಹಾಗೆ ಬರ್ಕೊಳ್ಳಿ. Not already ಅವ್ರು ಕೊಟ್ಟಿದ್ದಾರೆ, ಹಾಗಾಗಿ ಈಗ ನಾಟ್ ಇದ್ದದನ್ನ ನಾವು ಪಾಸಿಟಿವ್ ಮಾಡಬೇಕು. ನೆಗೆಟಿವ್ not ಇದ್ದಿದ್ದನ್ನು not ಹಾಕ್ಬಾರ್ದು. Are plus we, are we. Suppose ಅಲ್ಲಿ ನಾಟ್ ಇರ್ತಿರ್ಲಿಲ್ಲ ಅಂದ್ರೆ ಆರ್ ಎನ್ ಟಿ ವಿ ಆಗ್ತಿತ್ತು. ನೆಕ್ಸ್ಟ್ ಎಕ್ಸಾಂಪಲ್ ನೋಡೋಣ. Kiran was going to school. Already ಬರ್ತಿದ್ದೀನಿ ಆನ್ಸರ್. ಮತ್ತೆ ಹೆಲ್ಪಿಂಗ್ ವರ್ಬ್ ನೋಡ್ಕೊಳ್ಳಿ, ವಾಸ್ ಅಂತ ಇದೆ. ಏನಿದೆ? Was. Kiran was going to school. ಅವನು ಶಾಲೆಗೆ ಹೋಗ್ತಾ ಇದ್ದಾನೆ, ಹೋಗ್ತಿಲ್ವಾ? ಈಗ ನೆಗೆಟಿವ್ ಮಾಡ್ಬೇಕು. ವಾಸ್ ಪ್ಲಸ್ ಏನಾಯ್ತು? Not, wasn't. ಇಲ್ಲಿ ನೋಡಿ ವಾಸಂಟ್. ಇಲ್ಲಿ ಕಿರಣ್ ಅನ್ನೋದು ನಾವು ಹುಡುಗ ಅಂತ ತಗೊಂಡಿದೀವಿ, ಹಾಗಾಗಿ ಹಿ ಬಂತು. ಸಪೋಸ್ ಕಿರಣ್ ಅನ್ನೋದು ಹುಡುಗಿ ಆಗಿರ್ತಿದ್ರೆ ಅದೇನಾಗ್ತಿತ್ತು? ಹಿ ಬದಲು ಶಿ ಆಗಿರ್ತಿತ್ತು ಅಷ್ಟೇ. Next example, I am reading. ಈಗ ಎಕ್ಸಾಂಪಲ್ ಹೆಲ್ಪಿಂಗ್ ವರ್ಬ್ ಎಲ್ಲಿದೆ? ಆಮ್. ಆಮ್ ಅಂದ್ರೆ ಈಸ್ ಅಂತ ಅರ್ಥ. Am, I am reading first person ಆಗಿರೋದ್ರಿಂದ aren't I. First person ಆಗಿರೋದ್ರಿಂದ ಏನಾಗುತ್ತೆ? ಆಮ್ ಹೋಗಿ ಆರ್ ಆಗುತ್ತೆ. ನೆನ್ಪಿಟ್ಕೊಳ್ಳಿ, ಆಮ್ ಹೋಗಿ ಆರ್ ಆಗುತ್ತೆ ಫಸ್ಟ್ ಪರ್ಸನ್ ಅಲ್ಲಿ. ಹಾಗಾಗಿ ಏನಾಯ್ತು? ಆರಂಟ್. ಆಮ್ ರೀಡಿಂಗ್, ಓದ್ತಾ ಇದ್ದೀನಿ, ಪಾಸಿಟಿವ್ ಇದೆ, ಅದನ್ನ ಈಗ ನೆಗೆಟಿವ್ ಮಾಡ್ಬೇಕು, ಓದ್ತಿಲ್ವಾ ಅಂತ. ಆರಂಟ್ I. ಇಲ್ಲಿ ನೋಡಿ, ಆರಂಟ್ I. Next example ನೋಡೋಣ. We shall not drink. Already not ಬಂದಿದೆ, ಹಾಗಾಗಿ ಏನು ಇಲ್ಲಿ ನೋಡಿ, ಶಲ್ ಆಲ್ರೆಡಿ ನಿಮ್ಗೆ ಗೊತ್ತು, ಹೆಲ್ಪಿಂಗ್ ವರ್ಬ್ ಶಲ್ ವಿ. ಏನು ಇಲ್ಲ, ತುಂಬಾ simple. They will learn, already helping verb ಕೊಟ್ಟಿದ್ದಾರೆ. Will plus not ಏನಾಗುತ್ತೆ? ವೋಂಟ್ ಆಗುತ್ತೆ, ವೋಂಟ್ they. ಈಗ ಕನ್ಫ್ಯೂಸ್ ಆಗೋ ಕಾನ್ಸೆಪ್ಟ್ ಇದು ನಿಮಗೆ. ರಾಮ ಡ್ರ್ಯಾಂಕ್ ಮಿಲ್ಕ್. ಇಲ್ಲೇನೋ ನಾನು ಹೇಳಿದೆ ಹೆಲ್ಪಿಂಗ್ ವರ್ಬ್ ನೋಡ್ಕೊಳ್ಳಿ, ಅಲ್ಲಿ ಆಪ್ಷನ್ಸ್ ಇರುತ್ತೆ ಅಂತ. ಎಲ್ಲಾದ್ರಲ್ಲೂ ನಿಮ್ಗೆ ಹೆಲ್ಪಿಂಗ್ ವರ್ಬ್ ಸಿಗ್ತದೆ ನೋಡಿ, will, shall, am, was, are, is. Suppose ಈಗ ಹೆಲ್ಪಿಂಗ್ ವರ್ಬೇ ಇಲ್ಲಪ್ಪ, ಅವಾಗ ಹೇಗೆ ಐಡೆಂಟಿಫಿಕೇಶನ್ ಮಾಡ್ತೀರಾ? ಇಲ್ಲೊಂದು ಎಕ್ಸಾಂಪಲ್ ಬರ್ದಿದ್ದೀನಿ, ರಾಮ ಡ್ರ್ಯಾಂಕ್ ಮಿಲ್ಕ್ ಅಂತ ಇದೆ. ಏನಿದೆ? ರಾಮ ಡ್ರ್ಯಾಂಕ್ ಮಿಲ್ಕ್. ಇದೊಂದು ಎಕ್ಸಾಂಪಲ್ ನ ಕೊಡ್ತೀನಿ. ರಾಮ ಡ್ರ್ಯಾಂಕ್ ಮಿಲ್ಕ್. ಓಕೆ, ಈಗ ನಾಲ್ಕು ಆಪ್ಷನ್ ಇದೆ ನಿಮ್ಮ ಹತ್ರ, ಇಲ್ಲಿ ಯಾವುದೇ ಹೆಲ್ಪಿಂಗ್ ವರ್ಬ್ ಗೊತ್ತಾಗ್ತಿಲ್ಲ. ಅವಾಗ ಏನಂದ್ರೆ ನೀವು ಸ್ವಲ್ಪ ಟೆನ್ಸಸ್ ಬಗ್ಗೆ ತಿಳ್ಕೊಂಡಿರ್ಬೇಕು. Drink, drank, drunk. Drink is a present tense, drank ಅನ್ನೋದು ಪಾಸ್ಟ್. ಹಾಗಾದ್ರೆ ಪಾಸ್ಟ್ ಟೆನ್ಸ್ ಏನ್ ಬರುತ್ತೆ? ಯಾವಾಗ್ಲೂ ಡಿಡ್ ಬರುತ್ತೆ. ಪ್ರೆಸೆಂಟ್ ಏನ್ ಬರುತ್ತೆ? ಡೂ ಬರುತ್ತೆ. ಥರ್ಡ್ ಪರ್ಸನ್ ಪ್ರೆಸೆಂಟ್ ಏನ್ ಬರುತ್ತೆ? ಡಸ್ ಬರುತ್ತೆ. ಹಾಗಾಗಿ ರಾಮ ಡ್ರ್ಯಾಂಕ್ ಮಿಲ್ಕ್ ಅನ್ನೋದು ಡ್ರಿಂಕ್, ಡ್ರ್ಯಾಂಕ್ ನೆನ್ಪಿಟ್ಕೊಳ್ಳಿ. ಹಾಗಾದ್ರೆ ಪಾಸ್ಟ್ ಅಂತ ಗೊತ್ತಾಯ್ತು. ಪಾಸ್ಟಿಗೆ ಏನ್ ಬರುತ್ತೆ? ನಾನು ಹೇಳಿದೀನಿ ಪಾಸ್ಟಿಗೆ ಯಾವಾಗ್ಲೂ ಡಿಡ್ ಬರುತ್ತೆ. ಮೈಂಡಲ್ಲಿ ಫಿಕ್ಸ್ ಮಾಡ್ಕೋಬೇಕು, ಪಾಸ್ಟ್ did, past did ಅಂತ. ಹಾಗಾಗಿ ಡಿಡ್ ಹಾಕಿ ಇಲ್ಲಿ ರಾಮ ಡ್ರ್ಯಾಂಕ್ ಮಿಲ್ಕ್, ಕುಡ್ದ ಕುಡ್ದಿಲ್ವಾ ಅಂತ ಕೇಳ್ಬೇಕು. Did plus not ಬರುತ್ತೆ, Did, did plus not didn't. Rama ಹುಡುಗ ಆಗಿರೋದ್ರಿಂದ he. Okay, next suppose drank ಗೊತ್ತಾಯ್ತು, ಪ್ರೆಸೆಂಟ್ ಅಲ್ಲಿ ಬಂತಪ್ಪ, ರಾಮ ಡ್ರಿಂಕ್ಸ್ ಅಂತ ಬಂತು. ಡ್ರಾಂಕ್ ಅಂದ್ರೆ ಪಾಸ್ಟ್, ಡ್ರಿಂಕ್ ಅಂದ್ರೆ ಪ್ರೆಸೆಂಟ್. ಡ್ರಿಂಕ್ಸ್ ಎಸ್ ಬಂತು ಅಂದ್ರೆ ಥರ್ಡ್ ಪರ್ಸನ್ ಪ್ರೆಸೆಂಟ್. ಡ್ರಿಂಕ್ಸ್ ಅಂತ ಎಸ್ ಅಂತ ಬಂತು ಅದನ್ನು ಪ್ರೆಸೆಂಟ್ ಟೆನ್ಸ್. ಪ್ರೆಸೆಂಟ್ ಟೆನ್ಸ್ ಏನ್ ಹೇಳಿದೀನಿ? Do. ಪ್ರೆಸೆಂಟಿಗೆ do, ಪಾಸ್ಟಿಗೆ did, ಆ ತರ ಅನ್ಬಿಟ್ವಿ. ಹಾಗಾದ್ರೆ ಡೂ ಬಂತು. Do plus not doesn't. Do plus not ಏನಾಯ್ತು? ಡಸಂಟ್. ಡಸಂಟ್ ಹಿ, ಹುಡುಗಿದ್ರೆ she. Okay, will ಬಂತು. Rama will, will plus not won't, won't she. Rama drank milk. Okay, ಈ ತರ ಪಾಸಿಟಿವ್ ಇದ್ರೆ ನೆಗೆಟಿವ್, ನೆಗೆಟಿವ್ ಇದ್ರೆ positive. Very simple, 1 marks guarantee question. Don't skip, watch the entire video and practice more and more, because only few days are remaining for the board exam. Okay, I hope you have understood. Practice well. Thank you for watching.